ಹೊಸ ಸಿನಿಮಾ ಮ್ಯಾಡಿ ಲಾಂಚ್ ಆಯಿತು. ಸೊ ಹೆಂಗನ್ನಿಸ್ತು, ಏನು
ಇಲ್ಲ, ಖುಷಿ ಆಯಿತು ಸರ್. ಯಾಕಂದರೆ ಹೊಸ ಸಿನಿಮಾಗಳು ಒಂದು ವರ್ಷಕ್ಕೆ ಸುಮಾರು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು 300ರಿಂದ 400 ಸಿನಿಮಾ ತಯಾರಾಗ್ತದೆ. ಬೆರಳೆಣಿಕೆಯಷ್ಟು ಸಿನಿಮಾಗಳು ಮಾತ್ರ ಗೆದ್ದು ದುಡ್ಡು ಮಾಡ್ತದೆ. ಇನ್ನು ಅನೇಕ ಸಿನಿಮಾ ಭಾಳ ಕಷ್ಟಪಡ್ತಾರೆ. ಬಟ್ ಕಾರಣಾಂತರಗಳಿಂದ ಯಾರ್ದೋ ಒಬ್ಬರು ಮಿಸ್ಟೇಕಿಂದ ಸ್ವಲ್ಪ ಸಿನಿಮಾಗಳು ಜನಗಳಿಗೆ ತಲುಪೋದ್ರಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತದೆ. ಬಟ್ ಯಾರೂ ಅಷ್ಟೇ ಪ್ರಯತ್ನ ಅಂತೂ ಮೊಟಕುಗೊಳಿಸಬಾರ್ದು. ಪ್ರತಿಯೊಬ್ಬರು ಪ್ರಯತ್ನ ಪಡ್ತಾಯಿದ್ರೆ ಒಂದಲ್ಲ ಒಂದು ದಿವಸ ಸಿನಿಮಾ ರಂಗದಲ್ಲಿ ಒಂದು ಗುರುತನ್ನು ಮಾಡೋಕ್ಕೆ ಒಂದು ಅವಕಾಶ ಸಿಕ್ಕೇ ಸಿಗ್ತದೆ ಸರ್. ಭಾಳ ಖುಷಿ ಆಯಿತು. ಆಮೇಲೆ ಪ್ರಮೋಷ್ನಲ್ ಸಾಂಗ್ ನನಗೆ ತುಂಬ ಇಷ್ಟ ಆಯಿತು. ಮತ್ತು ಇವತ್ತಿನ ಒಂದು ಸಿನಿಮಾ ಇದರಲ್ಲಿ ಎರಾ ಅಲ್ಲಿ ಇದೊಂದು ಒಂದು ಪ್ರಯತ್ನ ಬೇಕಾಗಿತ್ತು. ಯಾಕಂದರೆ ಸಿನಿಮಾ ಇನ್ನು ಶೂಟಿಂಗ್ ಹಂತದಲ್ಲಿ ಇದ್ದರೂ ಕೂಡ ಪ್ರಮೋಷನಲ್ ಸಾಂಗ್ ಮಾಡಿ ಒಂದು ಬೆಂಚ್ ಮಾರ್ಕ್ ಕ್ರಿಯೇಟ್ ಮಾಡಿದ್ದಾರೆ. ಭಾಳ ಖುಷಿ ಆಯಿತು ಸರ್.
ಸರ್, ನಿನ್ನೆ ಅಂದರೆ aparna ಅವರು ಸೊ ವಿಧಿವಶರಾಗಿದ್ದಾರೆ.
ಹಾಂ ಸರ್, ಹಾಂ ಸರ್, ಹೌದು ಹೌದು ಹೌದು
ಇಂಡಸ್ಟ್ರಿ ಒಂಥರ ತುಂಬ ದೊಡ್ಡ ಲಾಸ್ ಅಂತ ಹೇಳಿದ್ರು. ಸೊ ಅವ್ರ ಬಗ್ಗೆ ಏನಾದ್ರು ಹೇಳಕ್ಕೆ?
ಸರ್. ಇವಾಗ ನಿಮಗೆ ಗೊತ್ತಿದೆ ಸರ್, ಅವರು ಒಂಥರ ನಮಗೆ ಕನ್ನಡದ ಆಸ್ತಿ ಅಂತಲೇ ಹೇಳ್ಬೋದು ಸರ್. ಯಾಕೆಂದರೆ ಅವ್ರದ್ದೊಂದು ಕಂಠ ಮತ್ತು ಅವರು ಮಾತಾಡ್ತಾ ಇದ್ದೊಂದು ಕನ್ನಡ ಭಾಷೆ ಪ್ರತಿಯೊಬ್ಬರಿಗೂ ಅದೊಂಥರ ಮರೆಯೋಕ್ಕಾಗದೇ ಇರುವಂಥದ್ದು. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಭಾಳ ಚಿಕ್ಕ ವಯಸ್ಸು. ಇದನ್ನು ನೋಡಿದಾಗ ಅನ್ಕೋತೀನಿ ನಾನು, ಯಾಕೆಂದರೆ ವಯಸ್ಸು ಸಾವಿಗೆ ವಯಸ್ಸು ಅನ್ನೋದು ಲೆಕ್ಕಕ್ಕೆ ಬರಲ್ಲ. ಸೊ ಎಲ್ಲರೂ ಆರೋಗ್ಯವಾಗಿರಬೇಕು ಅಂತ ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊತೀನಿ ಸರ್.